ಹಲೋ ನಮಸ್ತೆ, All Once Kannada ಗ್ಯಾಲರಿಗೆ ಸ್ವಾಗತ. ಇದು ಬೆಳಿಗ್ಗೆ ಟೈಮಲ್ಲಿ ಮಾಡಿದಂತಹ ವಿಡಿಯೋ. ನೋಡಿ ಯಾವ ರೀತಿ ಮಂಜಿದೆ ಅಂತ. ಹಾಗಂತ ಎಲ್ಲ ದಿನ ಮಂಜು ಬೀಳ್ತಾ ಇಲ್ಲ, ಇನ್ನು ಮಳೆನೂ ಫುಲ್ ಹೋಗಿಲ್ಲ, ಒಂದೊಂದು ದಿನ ಮಳೆ ಬರ್ತಾನೂ ಇದೆ. ನಾನು ಈ ವಿಡಿಯೋದಲ್ಲಿ ಮಾರ್ನಿಂಗ್ ರುಟೀನ್ ಯಾವ ರೀತಿಯಲ್ಲಿತ್ತು ಹಾಗೆ ಈವ್ನಿಂಗ್ ಟೈಮನ್ನು ಯಾವ ರೀತಿಯಲ್ಲಿ ಕಳೆದ್ವಿ ಅನ್ನೋದನ್ನು ಶೇರ್ ಮಾಡಿದ್ದೇನೆ. ಇವತ್ತಿನ ಬೆಳಗಿನ ತಿಂಡಿಗೆ ನಾನು ದೋಸೆ ಮಾಡಿದ್ದೆ. ನಾವು ಯಾವತ್ತು ಬಂಡಿಗೆ ಎಣ್ಣೆ ಹಚ್ಚೋದು ಬಾಳೆಹಂಬೆಯಲ್ಲಿನೇ. ನನಗೆ ನಿನ್ನೆ ದಿನ ಒಂದು ಪಾರ್ಸೆಲ್ ಬಂದಿತ್ತು, ಅದನ್ನು ತೆಗೆದುಕೊಳ್ಳಲಿಕ್ಕೆ ಇವತ್ತು ಹೋಗೋದಿತ್ತು. ಹಾಗಾಗಿ ನಾನು ಬೇಗ ಬೇಗ ತಿಂಡಿಯನ್ನು ಮುಗಿಸ್ಕೊಂಡು ರೆಡಿ ಆಗ್ತಾ ಇದ್ದೇನೆ. ತಿಂಡಿ ಜೊತೆ ಪಲ್ಯನೂ ಬೇಯ್ತಾ ಇತ್ತು. ಹಾಗೆಯೇ ನಾನು ಮಧ್ಯಾಹ್ನದ ಪಾಲಿಗೆ ಅಡುಗೆನೂ ಮಾಡಿಟ್ಟಿದ್ದೆ. ಹಾಗೆಯೇ ಒಂದು ಬಾಟ್ಲಲ್ಲಿ ನೀರು ಹಾಕ್ಕೊಂಡು ಕಾಳನ್ನು ಮೊಳಕೆ ಬರೆಸಿಟ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಇವತ್ತು ಯಾವ್ಯಾವ ಪಾರ್ಸಲನ್ನು ತೊಗೊಂಬಂದಿದ್ದೀನಿ ಹಾಗೂ ಅದರಲ್ಲಿ ಯಾವ್ಯಾವ ಗಿಡ ಇದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಾನು ವಾರದಲ್ಲಿ ಎರಡು ದಿನ ಮಾತ್ರ ಬೆಣ್ಣೆನ ಕರಗಿಸ್ತೇನೆ. ಅದು ಇವತ್ತಿನ ದಿನವೇ ಬಂದಿತ್ತು, ಅದು ಕೆಲಸನೂ ಬಾಕಿ ಇತ್ತಲ್ಲ, ಹಾಗಾಗಿ ಅದನ್ನು ಮುಗಿಸಿ ಹೋಗುವಷ್ಟೊತ್ತಿಗೆ ಸುಮಾರು ಲೇಟ್ ಆಯಿತು. ಪರವಾಗಿರಲಿಲ್ಲ, ಬಸ್ ಸಿಕ್ತು. ಆಮೇಲೆ ನಾನು ಬೇಗ ರೀಚಾಗಿ ಬೇಗ ತೊಗೊಂಬಂದಿದ್ದೇನೆ. ಪಾಪುವನ್ನು ಬಿಟ್ಟೆ ಹೋಗಿದ್ದೆ ಅಲ್ಲ, ಹಾಗಾಗಿ. ನನಗೆ ಗಿಡಗಳನ್ನು ಪಾರ್ಸೆಲ್ ಕಳಿಸಿದವರು ಗೋವಿಂದ್ ಕುಮಾರ್ ಅನ್ನೋರು ಕುಕ್ಕೆ ಸುಬ್ರಹ್ಮಣ್ಯದಿಂದ ಕಳಿಸಿದ್ದಾರೆ. ನಮ್ಮ ಊರಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಉಮ್ಮಚ್ಚಿಗೆ ಅವರು ಬರೋರಿದ್ದರು, ಹಾಗಾಗಿ ಅಲ್ಲಿ ತಂದು ನನಗೆ ಇಟ್ಟ ಪಾರ್ಸಲ್ ಇದು. ಇದರಲ್ಲಿ ಸುಮಾರು ಗಿಡಗಳಿವೆ, ನೋಡ್ತಾ ಇರಿ. ಹಾಗೆಯೇ ಇವುಗಳ ಹೆಸರುಗಳನ್ನು ಸಹಿತ ನಾನು ಹೇಳ್ತಾ ಇದ್ದೇನೆ. ಅವರು ಜಿಂಕಾರ ಅನ್ನೋ ನರ್ಸರಿ ಉಮ್ಮಚ್ಚಿಗೆಯಲ್ಲಿ ತಂದಿಟ್ಟಿದ್ದಾರೆ. ಅವರು ಸಹಿತ ಸುಮಾರು ಹಣ್ಣಿನ ಗಿಡಗಳನ್ನು ಬೆಳೆಸಿದ್ದಾರೆ, ತುಂಬಾ ಚೆನ್ನಾಗಿದೆ.
ಇದರಲ್ಲಿ ಪಂಚಪತ್ರೆ, ಖಚೂರ, ಹಾಗೆಯೇ ಖಚೂರದ್ದು ನಾಲ್ಕೈದು ಗಿಡ ಇದೆ. ಹಾಗೆಯೇ ಭೃಂಗರಾಜ, ರಸ್ನ ಮತ್ತು ಆನೆಅರಶಿನ ಇದೆ. ಇದು ಯಾವುದು ಗಿಡ ಅಂತ ನನಗೂ ಸಹ ಗೊತ್ತಿಲ್ಲ, ಅವರನ್ನೇ ಕೇಳಬೇಕು.
ನಾನು ಅವ್ರ ಹತ್ರ ಹಿಪ್ಪಲಿ ಗಿಡ ಮತ್ತು ನೋನಿ ಗಿಡವನ್ನು ಕೇಳಿದೆ, ಅದೇ ಇರಬಹುದು. ಅದು ಯಾವ ಯಾವುದು ಅಂತ ನನಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ಬಾಯ್.